ಟ್ರೆಕ್ಕಿಂಗ್ ಮಾರ್ಗ ಅಭಿವೃದ್ಧಿ, ಕ್ರೀಡಾ ಸಂಕೀರ್ಣಗಳ ನಿರ್ಮಾಣ. ನಮ್ಮಲ್ಲಿ ಈ ಕ್ರೀಡೆಗಳ ವಿಚಾರದಲ್ಲಿ be it state government or be it central government, Olympic ಪದಕ ಬಂತ, ಓ ನೀರಜ್ ಚೋಪ್ರಾ ವರಪ್ಪ, ಅಯ್ಯೋ ಅಯ್ಯೋ ನಮ್ಮ ದೇಶದ ಹೆಮ್ಮೆಯಪ್ಪ ಅಂತ ಹೇಳೋದು, ಅವನಿಗೆ ಕೊಟ್ಟವನಿಗೆ ಕೊಡ್ತಿರೋದು.
ಆಮೇಲೆ ಮಂಗಳೂರು ಕಡೆ ಸ್ವಯ
ಆದರೆ ನೀರಜ್ ಚೋಪ್ರಾ ಆ ಜಾವಲಿನ ಹಿಡ್ಕೋಬೇಕಿತ್ತಲ್ಲ ಸ್ಟಾರ್ಟಿಂಗು, ಅವನ ಹನ್ನೊಂದನೇ ವಯಸ್ಸು ಹತ್ತನೇ ವಯಸ್ಸಲ್ಲಿ, ಅವತ್ತು ಯಾವ ಐಡೆಂಟಿಟಿನೂ ಇಲ್ಲ, ಯಾರೂ ಗುರುತಿಸಲ್ಲ, ಪ್ರೋತ್ಸಾಹ ಇಲ್ಲ. ಗೆದ್ದೆತ್ತಿನ ಬಾಲ ಹಿಡಿಯೋ ಕತೆ ನಮ್ಮ ಇಡೀ ದೇಶದ ಕ್ರೀಡೆ ಹಣೆ ಬರನೇ ಇದು. ಅವನು ಇಂಡಿಯಾಗೆ ಸೆಲೆಕ್ಟ್ ಆಗಬೇಕು, ಅಲ್ಲಿಂದ ಆಡಬೇಕು, ಗೆದ್ದಾಗ ಮಾತ್ರ. ಈ ಬಿಗಿನಿಂಗ್ ಸ್ಟೇಜ್ ಇದೆಯಲ್ಲ, ಹೇಳಿ ನಮ್ಮಲ್ಲಿ ಒಂದು ಟೆನ್ನಿಸ್ ಅಂತ ಒಂದು ಕ್ರೀಡೆ ತೊಗೊಳ್ಳೋಣ ನಾವು. ಟೆನ್ನಿಸಲ್ಲಿ ನಾವು ಏನೇನು ಮಾಡಿದ್ದೀವಿ, ಯಾವ್ಯಾವ ಜಿಲ್ಲೆಗೆ ಏನೇನು ಅನುದಾನ ಕೊಡ್ತಾ ಇದ್ದೀವಿ, ಎಷ್ಟು ನಾವು ಜೋಕೋವಿಚ್ಗಳನ್ನು ರೆಡಿ ಮಾಡ್ತಾ ಇದ್ದೀವಿ, ಎಷ್ಟು ಸಿನ್ನರ್ ರೆಡಿ ಮಾಡ್ತಾ ಇದ್ದೀವಿ, ಎಷ್ಟು ಅಲ್ಕರಾಜ್ ನಾವು ರೆಡಿ ಮಾಡ್ತಾ ಇದ್ದೀವಿ, ಎಂಥದ್ದೂ ಇಲ್ಲ. ಅವರೇ ಯಾರೋ ಪ್ರೈವೇಟಾಗಿ ಒಂದು ಇನ್ಸ್ಟಿಟ್ಯೂಟ್ ಓಪನ್ ಮಾಡಬೇಕು, ಅವನೇ ಟೆನ್ನಿಸ್ ಆಡೋರು ಬರಬೇಕು, ಕೋಚಸ್ ನೇಮಕ ಮಾಡಬೇಕು. ಇದು ಬಿಟ್ಬಿಟ್ಟು ಯುವಜನ ಕ್ರೀಡಾ ಕೇಂದ್ರ, ಸಬಲೀಕರಣ ಎಲ್ಲ ಈ ಭಾಷಣಗಳಿದೆಯಲ್ಲ, ಇದು ಯಾವತ್ತು ನಿಲ್ಲುತ್ತೆ ಅಂತ ರತನ್? ನಾನು ಸ್ಟೇಟ್ಗೂ ಸೇರಿಸೇ ಕೇಳ್ತಾ ಇದ್ದೀನಿ ಇದನ್ನು.
ಇಲ್ಲ ಇಲ್ಲ, ನೀವು ಎರಡು ಸಾವಿರದ ಹದಿನಾಲ್ಕರ ಒಂದು ಹಿಂದಿನ ಸರ್ಕಾರಗಳಿಗೆ ಕಂಪೇರ್ ಮಾಡಿದರೆ ಇವಾಗ ಭಾಳಷ್ಟು ಉತ್ತೇಜನ ಇದೆ.
ಹ್ಞೂ ಹ್ಞೂ
ಆನಂತರ ಈ ಕ್ರೀಡಾಳುಗಳನ್ನು ಈ ಎಲ್ಲಿ ಗ್ರಾಮೀಣ ಲೆವೆಲಲ್ಲಿ ಅದನ್ನು ಅವರನ್ನು ಪಿಕ್ ಮಾಡುವಂಥ ಒಂದು ಇದು ಮೆಕ್ಯಾನಿಸಮ್ ಕೂಡ ಭಾಳ ಇಂಪ್ರೂವ್ ಆಗಿದೆ.
ಹ್ಞೂ ಹ್ಞೂ okay.
ಅದರಿಂದಾಗಿ ಇತ್ತೀಚಿನ ದಿನಗಳಲ್ಲಿ ನೀವು ನೋಡಿದರೆ ಮೆಡಲ್ಗಳು ನಾವು ಹೈ ತುಂಬ ಒಂದು ಮೆಡಲ್ಗಳನ್ನು ವಿನ್ ಆಗ್ತಿದ್ವಿ. ಕೇವಲ ಕ್ರಿಕೆಟ್ ಕೇಂದ್ರಿತವಾದಂಥ, ಕ್ರಿಕೆಟ್ ಬಗ್ಗೆ ನಾನೇನು ನೆಗೆಟಿವ್ ಹೇಳ್ತಾ ಇಲ್ಲ, ಆದರೆ ಕ್ರಿಕೆಟ್ ಕೇಂದ್ರಿತವಾದಂಥ ಕ್ರೀಡೆ ಆಗಿದ್ದ ಇಂಡಿಯಾದಲ್ಲಿ ಇವಾಗ ಚೆಸ್ಸಲ್ಲಿ ವಿನ್ ಆಗ್ತಾ ಇದ್ದಾರೆ, ಆನಂತರ ಟೆನ್ನಿಸಲ್ಲೂ ತುಂಬ ಚೆನ್ನಾಗಿ ವಿನ್ ಆಗ್ತಿದ್ದಾರೆ, ಶಟಲ್ ಇದರಲ್ಲಿ ಬ್ಯಾಡ್ಮಿಂಟನಲ್ಲಿ ವಿನ್ ಆಗ್ತಾ ಇದ್ದಾರೆ, ಬಾಕ್ಸಿಂಗಲ್ಲೂ ತುಂಬ ಚೆನ್ನಾಗಿ ಸೇರಿಸಿ ಇದು ಪ್ರದರ್ಶನ ನೀಡ್ತಾ ಇದ್ದಾರೆ, ಹಾಕಿಯಲ್ಲೂ ತುಂಬ ಚೆನ್ನಾಗಿ ಪ್ರದರ್ಶನ ನೀಡ್ತಾ ಇದ್ದಾರೆ. ಯಾಕಂತ ಹೇಳಿದಿದ್ರೆ
Hockey credit goes to Naveen Patnaik only, one and only person in India.
ಅಲ್ಲಲ್ಲ, ನಾನು ಓವರಾಲ್ ಆಗಿ ನೋಡಿ, ಅವ್ರು ಅವರು ಅವರು ಉತ್ತಮ ಕೆಲಸ ಮಾಡಿದ್ದಿದ್ರೆ ಅದು ದೇಶಕ್ಕೆ ಕ್ರೆಡಿಟು.
Naveen Patnaik ಮಾತ್ರ ಸೇರಬೇಕಾದಂಥ ಕ್ರೆಡಿಟ್ ಅದು ಹಾಕಿ ವಿಚಾರದಲ್ಲಿ. ಹ್ಞೂ ಹ್ಞೂ
ನಾವೇನು ಬಿ ಜೆ ಪಿಯವರು ಅವ್ರ ಕ್ರೆಡಿಟ್ ನಮ್ಗೆ ಕೊಡಿ ಅಂತ ನಾವು ಹೇಳಲ್ಲ,
ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಆಯಿತಾ? ದೇಶದಲ್ಲಿ ಒಬ್ಬ ಕ್ರೀಡಾಳು ಆತ ಹೊರಗಡೆ ಹೋಗಿ ವಿನ್ ಆದರೆ ಅದು ದೇಶಕ್ಕೋಸ್ಕರ ತರುವಂಥ ಒಂದು ಹೆಮ್ಮೆ.
ನಾನು ಹೇಳಿದ್ದು ಅದು ಓಕೆ, ನಮಗೆ ಪ್ರಾಥಮಿಕ ಹಂತದಲ್ಲಿ ಏನೂ ಸಿಗ್ತಿಲ್ಲ.
ಹಾಂ, ಅಫ್ಕೋರ್ಸ್ ನೀವು ಹೇಳ್ತಿರೋ ನೀವು ಹೇಳ್ತಿರೋ ನೀವು ಹೇಳ್ತಿರುವಂಥದ್ದು. ಆದರೆ ಮೊದಲೇ ಕಂಪೇರ್ ಮಾಡೋದಿದ್ರೆ ಇವತ್ತು ಬಹಳಷ್ಟು ಇಂಪ್ರೂವ್ ಆಗಿದೆ.
ಹ್ಞೂ
ಆನಂತರ ಇನ್ಫ್ ಇದು ಏನು ಇನ್ಫ್ರಾಸ್ಟ್ರಕ್ಚರ್ ಕೂಡ ಬಹಳಷ್ಟು ಇಂಪ್ರೂವ್ ಆಗಿದೆ, ಫೈನಾನ್ಷಿಯಲ್ ಸಪೋರ್ಟ್ ಕೂಡ ಇಂಪ್ರೂವ್ ಆಗಿದೆ. ಅಷ್ಟೇ ಅಲ್ಲ, ಕೋಚಿಂಗು ಕೋಚಿಂಗು ನಾನು ಯಾವುದು ಹಳೆಯ ಒಂದಷ್ಟು ವಿಡಿಯೋಗಳನ್ನು ನೋಡ್ತಾ ಇದ್ದೆ, ಅವರೆಲ್ಲ ಹೇಳ್ತಿದ್ರು ನಮಗೆ ಮೊದಲಿಗೆ ನೀವು ನೋಡಿ ಇವಾಗ ತುಂಬ ಕ್ರೀಡಾಳುಗಳ ಇಂಟರ್ವ್ಯೂವನ್ನು ಒಂದ್ಸಲ ತೆಗೆದು ನೋಡಿ, ಹಿಂದೆ ನಮಗೆ ಭಾಳ ಕಷ್ಟ ಆಗ್ತಿತ್ತು, ಆದರೆ ಈ ಸಲ ಮೆರಿಟನ್ನು ಗುರುತಿಸಿ ಫಾರಿನ್ ಕೋಚ್ಗಳನ್ನು ಕರ್ಕೊಂಡು ಬಂದು ಹದಿನೈದು ದಿನ, ಇಪ್ಪತ್ತು ದಿನ, ಒಂದು ತಿಂಗಳು ಅಥವಾ ಒಂದೆರಡು ತಿಂಗಳುಗಳು ಇದು ಕೋಚಿಂಗ್ ಕೊಟ್ಟಂಥ ಉದಾಹರಣೆಗಳಿವೆ.
ಹ್ಞೂ ಓಕೆ ಹ್ಞೂ ಹ್ಞೂ ಓಕೆ
ಆದ್ದರಿಂದಾಗಿ ಬಹಳಷ್ಟು ಸುಧಾರಣೆ ಆಗಿದೆ ಹಾಗೂ ಬಹಳಷ್ಟು ವಿಜಯ ಕೂಡ ಆಗಿದೆ. ಮುಂಬರುವ ದಿನಗಳಲ್ಲಿ ಇನ್ನೂ ಕೂಡ ಬಹಳಷ್ಟು ಬದಲಾವಣೆ ಬರಲಿದೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಆಯ್ತು, ಈಗ ನಾನು ನಾನು ಇನ್ನೊಂದು ಕೇಳ್ತೀನಿ, ನಾನು ನಾನು ರಘು ಕೇಳ್ತೀನಿ. ರಘು, ಈಗ ಇದೇನು ಈ ನಮ್ಮ ಇದೇನೋ ತುಮಕೂರಿಗೋ ಅದು ಯಾವ್ಯಾವುದೋ ಜಿಲ್ಲೆಗಳಿಗೆ ಫುಡ್ ಪಾರ್ಕ್ ಹೇಳಿದ್ರು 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 ನಾನು ಎಂಟೊಂಬತ್ತು ವರ್ಷಗಳಿಂದ ಅದನ್ನು ಓದಿ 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 ನಮಗೂ ಸುಸ್ತಾಗ್ಬಿಟ್ಟಿದ್ದೀವಿ.
ಟೂಲ್ ಪಾರ್ಕ್
ಫುಡ್ ಪಾರ್ಕ್ ವಿಶೇಷ ವಲಯ, ಆ ಮಿನಿಸ್ಟ್ರು ಅಲ್ಲಿಗೆ ಬಂದುಬಿಡ್ತಾರೆ, ಇದು ಜೈ ಜಾಯಿನ್ ಆಗಿಬಿಡ್ತು, ಕೃಷಿಕರಿಗೆ ಇನ್ನೇನು ಸಮಸ್ಯೆನೇ ಇಲ್ಲ, ಮಾರ್ಕೆಟ್ಗೂ ತರೋಂಗೇ ಇಲ್ಲ, ಹೊಲಕ್ಕೆ ಬಂದು ಬಾಳೆಕಾಯಿ ತೊಗೊಂಡೋಗಿ ಚಿಪ್ಸು ರೆಡಿ ಮಾಡಿ ಪ್ಯಾಕು ಮಾಡಿ ಮಾರಿಬಿಡ್ತಾರಪ್ಪ ಅನ್ನೋ ಮಟ್ಟಕ್ಕೆ ಬಂತು, ಎಕ್ಸ್ಪೋರ್ಟ್ ಆಗಿಬಿಡ್ತಿದ್ದು.
ಎಕ್ಸ್ಪೋರ್ಟು ಮಾಡ್ತಾರೆ,
ಏನು ಕನಸು ಅಂದರೆ ಕನಸು, ಯಾಕೆ ಹೇಳ್ತೀರಿ? ಅದೇ ಹೇಳ್ತಾರಲ್ಲ, ಬಡ ಜನರ ಕನಸನ್ನು ಅಡ್ಮಿಟ್ ನಡೀತಿರೋದೇ ನಮ್ಮ ಬಜೆಟ್ಗಳ ಇಲ್ಲಿ ಅಂತ. ಈ ವಿಚಾರಗಳಲ್ಲಿ ಫುಡ್ ಪಾರ್ಕು ನಮ್ಮ ಕರ್ನಾಟಕದ ಹೇಳ್ಬಿಡಿ, ನನಗೆ ನೆಲ್ಲೂ ಬೇಡ. ಇದೊಂದು ಇದೊಂದು ನನಗೆ ಯಾವಾಗಲೂ ಇನ್ನೊಂದೇ ಯೋಚನೆ ಮಾಡ್ತೀನಿ ನಾನು. ಒಂದು ಒಂದು ಜಾಮಿಟ್ರಿ ಆಗಲಿ, ಬಾಕ್ಸ್ ಆಗಲಿ, ಒಂದು ಪೆನ್ ಆಗಲಿ ನಾನು ತಯಾರು ಮಾಡಿದ್ರೆ ಅದಕ್ಕೊಂದು ಬೆಲೆ ನಿಗದಿ ಮಾಡ್ತೀನಿ ನಾನು. ರೈತ ಯಾವಾಗಲೂ ಕೇಳೋದು ನನ್ನ ಪ್ರಾಡಕ್ಟ್ಗೆ ನಾನು ಬೆಲೆ ನಿಗದಿ ಮಾಡುವಂತಾಗಲಿ ಅಂಥೇಳಿ. ಆ ಬೆಲೆ ನಿಗದಿ ವಿಚಾರದಲ್ಲಿ ಯಾರು ರಿಪೋರ್ಟ್ ಕೊಟ್ಟರು ಅದ್ರ ಜಾರಿ ಆಗ್ತಾ ಇಲ್ಲ.
ಎಮ್ ಎಸ್ ಪಿನೂ
ಫುಡ್ ಪಾರ್ಕು ರೈತ ಬೆಳೆ ಬೆಳೀತಾ ಇದ್ದಾನೆ, ದಾರಿಯಲ್ಲೇ ಕೊಳತೋಗ್ತಾ ಇವೆ, ಬೆಲೆ ಕಡಿಮೆ ಆಗೋಯ್ತು, ಜೂಜಾಟ. ಮಾನ್ಸೂನ್ ಜೊತೆಗೆಲ್ಲ ಮಾರ್ಕೆಟ್ ಜೊತೆಗೂ ಜೂಜಾಟನೇ ನಮ್ಮ ಭಾರತದ ಕೃಷಿ ಬದುಕು.
ಕರೆಕ್ಟ್. ಅದು ಹಳೆ ಸ್ಲೋಗನ್ನು ಈಗ ಮಾಡಿಫೈಡ್ ಆಗಿ ಮಾನ್ಸೂನು ಮತ್ತು ಮಾರ್ಕೆಟ್ ಎರಡೂ ಎರಡು ಜೊತೆಯಾಗಿ.
ಮಾನ್ಸೂನ್ ಈಗ ಮಾರ್ಕೆಟ್ ಜೊತೆಗೇನೆ ಜೂಜ ಮಾರ್ಕೆಟ್ ಜೂ ಜೂಜಾಟ ಇದು ಒಂದು. ಹ್ಞೂ
ಸಿ ನೋಡಿ, ಕೇಂದ್ರ ಸರ್ಕಾರದ ಜವಾಬ್ದಾರಿ ಯಾಕೆ ಅಂತಂದರೆ, ಕೇಂದ್ರ ಸರ್ಕಾರದ ಜವಾಬ್ದಾರಿ ಜಾಸ್ತಿ ಇದೆ ರಾಜ್ಯಗಳಿಗೆ.
ಹ್ಞೂ
ಯಾಕೆ ಅಂತಂದರೆ ರಾಜ್ಯಗಳಲ್ಲಿ ಉತ್ಪಾದನೆ ಆಗತಕ್ಕಂಥ ಬಹುತೇಕ ಟ್ಯಾಕ್ಸನ್ನು ಕೇಂದ್ರ ಸರ್ಕಾರ ತೆಗೆದುಕೊಂಡು ಹೋಗ್ತದೆ. ನಾವು ನನ್ನ ಪಾಲಿನ ಬಗ್ಗೆ ಮಾತಾಡ್ತೀವಿ, ಕೇಂದ್ರ ಬಿಜೆಪಿ ಅವರು ಮತ್ತು ಬೇರೆ ಬೇರೆಯವರು ಹೇಳ್ತಾರೆ ರಾಜ್ಯ ಸರ್ಕಾರದ ಜಿ ಎಸ್ ಟಿ ಒಂದು ಪಾಲ್ ನಿಮ್ಗೆ ಕೊಡ್ತೀವಿ ಅಂತೇಳಿ.
ಹೌದು.
ನನಗಾದ್ರೆ ಒಂದು ರಾಜ್ಯ ಆದ್ರೆ ನನಗೆ ಒಂದು ಪಾಲು, ಬಟ್ ಕೇಂದ್ರ ಸರ್ಕಾರಕ್ಕೆ ಮೂವತ್ತು ರಾಜ್ಯದ ಮೂವತ್ತು ಪಾಲು ಸಿಗುತ್ತೆ.
ಹ್ಞೂ
ಮೂವತ್ತು ನಾವು ನನ್ನ ಪಾಲಿಗೆ ಮಾತ್ರ ಹೇಳ್ತಾರೆ ನಿಮ್ಗೆ ಬಂದ್ಬಿಟ್ಟಿದೆಯಲ್ಲ ಅಂತೇಳಿ.
ಮೂವತ್ತು ರಾಜ್ಯನೂ ಇದೆಯಲ್ರಿ ಅಲ್ಲಿ, ಒಳ್ಳೆ ಕಥೆ ಆಯ್ತಲ್ಲ.
ಅಲ್ಲ, ಅದು ಹೌದು, ಅಲ್ಲಲ್ಲ, ನಾನು ಮೂವತ್ತು ಪಾಲಿದೆ, ಆದ್ರೆ ಮೂವತ್ತು ಪಾಲನ್ನು ತೆಗೆದುಕೊಡುವಂತ ಕೇಂದ್ರ ಸರ್ಕಾರ ಯಾವ ಇಂಪಾರ್ಟೆನ್ಸ್, ನ್ಯಾಷನಲ್ ಇಂಪಾರ್ಟೆನ್ಸ್ ಅನ್ನೋದ್ರ ಬಗ್ಗೆ ಮಾತ್ರ ಫೋಕಸ್ ಮಾಡಬೇಕಿತ್ತು.
ಮೂವತ್ತು ಪಾಲು ಅಂತೀರ, ಮೂವತ್ತು ಸ್ಟೇಟು ಇದೆ ಅವ್ರಿಗೆ. ಹಾಂ,
ಈ ಅಗ್ರಿಕಲ್ಚರು, ಎನರ್ಜಿ ಇವೆಲ್ಲ ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಯೋಜನೆಗಳು ರಾಜ್ಯ ಸರ್ಕಾರಗಳು ಮ್ಯಾನೇಜ್ ಮಾಡ್ತಾ ಇದ್ದವು ಮೊದಲು. ಈ ಕೇಂದ್ರ ಸರ್ಕಾರ ಏನ್ ಮಾಡ್ತಾರೆ, ರಾಜ್ಯಗಳ ವ್ಯಾಪ್ತಿಯನ್ನು ತಗೊಂಡೋಗ್ಬಿಟ್ಟು ಇಲ್ಲಿ ಇಲ್ಲಿರ್ತಕ್ಕಂಥ ತೆರಿಗೆಯನ್ನು ತಗೊಂಡೋಗ್ಬಿಡೋದು, ಕೊಡೋದು. ಈಗ ಸಿಂಪಲ್ ಎಕ್ಸಾಂಪಲ್ ನಿಮ್ಗೆ ಕೊಡ್ತೇನೆ. ಈಗ ನಾವು ಗ್ಯಾರಂಟಿ ಬಗ್ಗೆ ಗ್ಯಾರಂಟಿ ಬಗ್ಗೆ ಮಾತಾಡ್ತಾ ಇದೀವಿ ನಾವು. ಈಗ ಕರ್ನಾಟಕದ ಗ್ಯಾರಂಟಿ ಜೊತೆಗೆ ರಾಜಸ್ಥಾನ ಎಪ್ಪತ್ತು ಸಾವಿರ ಕೊಡ್ತಾ ಇದೆ, ಮಧ್ಯಪ್ರದೇಶ ಎಪ್ಪತ್ತು ಸಾವಿರ ಕೊಡ್ತಾ ಇದೆ, ಮಹಾರಾಷ್ಟ್ರ ನಲವತ್ತಾರು ಸಾವಿರ ಕೊಡ್ತಾ ಇದೆ, ಬಿಹಾರ ಇಪ್ಪತ್ತು ಸಾವಿರ ಕೊಡ್ತಾ ಇದೆ. ಮಹಾರಾಷ್ಟ್ರ ಬಿಟ್ರೆ ಕರ್ನಾಟಕದಿಂದ ಹೋಗ್ತಕ್ಕಂಥ ಏಳು ಪಾಯಿಂಟ್ ಒಂದು ಲಕ್ಷ ಕೋಟಿನಲ್ಲಿ ಬಹುತೇಕ ನಾವೇನ್ ಮಾಡ್ತೀವಿ, ಉತ್ತರ ಪ್ರದೇಶ, ಮಧ್ಯಪ್ರದೇಶ, ಬಿಹಾರ ಮತ್ತೆ ರಾಜಸ್ಥಾನ ಕೊಡ್ತಾ ಇದೀವಿ. ಅಂದ್ರೆ ಕನ್ನಡಿಗರು ಬೆವರಿನ ಹನಿಯಿಂದ ಬಂದಂತ ದುಡ್ಡನ್ನ ನಾವು ಕೇಂದ್ರ ಸರ್ಕಾರ ಅದು ಬಿಹಾರ, ರಾಜಸ್ಥಾನ, ಮಧ್ಯಪ್ರದೇಶ ಗ್ಯಾರಂಟಿ ಕೊಡ್ತಾ ಇದೀವಿ. ಅವ್ರಿಗೆ ನಾವು ದುಡ್ಡೇನು ಕೊಡ್ತಾ ಇರೋದು? ಯಾವುದು ಈ ನಾಲ್ಕು ಐದು ರಾಜ್ಯಗಳೇನಿದ್ದಾವೆ ಅವ್ರು ಯಾರೂ ಟೋಟಲ್ ಟ್ಯಾಕ್ಸ್ ಕಲೆಕ್ಷನ್ ಆಗ್ತಾ ಇಲ್ಲ ಅವರಲ್ಲಿ.
ಈ ಅಪ್ಪ ನಾಲ್ಕು ಮಕ್ಕಳನ್ನ ನೋಡ್ಕೋಬೇಕ್ರಿ, ಅಪ್ಪ ನಾಲ್ಕು ಮಕ್ಳಿಗೂ ಊಟ ಹಾಕ್ಬೇಕ್ರಿ, ಒಳ್ಳೆ ಕಥೆ ಆಯ್ತಲ್ಲ.
ಓಕೆ, ಅಲ್ಲ ನಾಲ್ಕು ಮಕ್ಳಿಗೆ ಹಾಕ್ಬೇಕು.
ಅಪ್ಪ ನಾಲ್ಕು ಮಕ್ಳಿಗೂ ಊಟ, ಒಬ್ಬ ಸ್ವಲ್ಪ ಕಡಿಮೆ ದುಡಿತಿರ್ಬೋದು, ಒಬ್ಬ ಜಾಸ್ತಿ ದುಡಿತಿರ್ಬೋದು, ಆದರೆ ಮಗನ ಪಾಲು ಎಷ್ಟಿತ್ತು ಅಂತೇಳಿ ಆ ಪಾಲು ಬಂದಿದ್ರೆ ನಿಮ್ಮ ಅಬ್ಜೆಕ್ಷನ್ ಮಾಡಿ
ನೋ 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 ನೀ ಅಲ್ಲ ಅಲ್ಲ ಪಾಲ್ ಬದಕ್ ಕೊಡಿ, ಆ ಪಾಲ್ ನಾನು ನಮ್
ಕೊಡಬಾರ್ದು ಅಂತ
ನೋಡ್ರಿ. ಮಗನಿಗೆ ನಾನು ಅದನ್ನು ಹೇಳ್ತಾ ಇದ್ದೀನಲ್ವಾ, ಒಂದೊಂದು ಊಟ ಹಾಕ್ಬೇಕು ಅದು.
ಕೇಳಿಸ್ಕೊಳ್ಳಿ, ನೀವು ಅದನ್ನ ಗ್ಯಾರಂಟಿ ಸಿ ನೋಡಿ, ಗ್ಯಾರಂಟಿ ನಮ್ಮ ನಮ್ಮ ಗ್ಯಾರಂಟಿನ ಪ್ರಶ್ನೆ ಮಾಡ್ತೀರಿ, ಕರ್ನಾಟಕದ ಗ್ಯಾರಂಟಿನ ಪ್ರಶ್ನೆ ಮಾಡ್ತೀರಿ.
ಅಲ್ಲ, ಇವರು ಮೊದಲು ಕೊಡ್ತಾ ಇದ್ರು.
ಕರ್ನಾಟಕದ ದುಡ್ಡನ್ನು ತಗೊಂಡು ಹೋಗ್ಬಿಟ್ಟು ಬಿಹಾರ, ಮಧ್ಯಪ್ರದೇಶ, ರಾಜ ರಾಜಸ್ಥಾನದಲ್ಲಿ ನೀವು ಅಲ್ಲಿ ಗ್ಯಾರಂಟಿ ಕೊಡ್ತಿರಲ್ಲ, ಎಪ್ಪತ್ತು ಸಾವಿರ ಕೊಡ್ತಿರಲ್ಲ, ಅದ್ರ ಬಗ್ಗೆ ಅಬ್ಜೆಕ್ಷನ್ ಇರೋದು. ಯಾಕೆ ನಾವೇ ಇಲ್ಲಿ ಹೊಟ್ಟೆ ಹಸಿವಿಂದ ಸಾಯ್ತಾ ಇದ್ದೀವಿ, ನಮ್ ದುಡ್ಡನ್ನು ತಗೊಂಡೋಗ್ಬಿಟ್ಟಿದ್ರೆ.
ಈ ದುಡ್ಡಲ್ಲಿ ಗ್ಯಾರಂಟಿಗೆ ಹೋಯ್ತು ಅಂತ ನಿಮ್ಗೆ ಯಾರು ಲೆಕ್ಕ ಬರೋದು? ನಿಮಗೆ ಅದನ್ನ ಫಾರ್ವರ್ಡ್ ಮಾಡಿದ್ದು ಯಾರು ನಿಮಗೆ ಲೆಕ್ಕ ಮಾಡಿಬಿಟ್ಟು?
ಅಲ್ಲ ಎಪ್ಪತ್ತು ಸ ಅಲ್ಲ ಎಪ್ಪತ್ತು ಸಾವಿರ ಕೋಟಿನ ಅವರೇ ತಾನೇ ಕೊಡ್ತಾ ಇರೋದು.
ಬಿಹಾರ್ ಎಲೆಕ್ಷನ್ ಮುಂಚೆ ಕೊಟ್ರಲ್ಲ ಸರ್ ಹತ್ತತ್ತು ಸಾವಿರ.
ಓಕೆ, ವಿಶೇಷ ಪ್ಯಾಕೇಜು, ವಿಶೇಷ ಪ್ಯಾಕೇಜ್ಗಳು ನಾನು ಆಗಲೇ ಎಲೆಕ್ಷನ್ ಸೆಂಟರ್ಗೆ ಅಂತ ಕೇಳಿದ್ನಲ್ಲ, ಇದನ್ನ ಆಂಧ್ರಗೆ ಕೊಟ್ರಿ ಅವರು.
ಎಪ್ಪತ್ತು ಸಾವಿರ ಕೊಡ್ತಾ ಇದ್ದಾರೆ ಅಂದ್ರೆ ಹೌದು, ವಿಶೇ ಅಲ್ಲ ವಿಶೇಷ ನನ್ನ ವಿಶೇಷ ಪ್ಯಾಕೇಜ್ ಅಲ್ಲ ಅದು, ರಾಜ್ಯ ಅಲ್ಲಿನ ರಾಜ್ಯ ಸರ್ಕಾರಗಳು ಇಂಪ್ಲಿಮೆಂಟ್ ಮಾಡಿರ್ತಕ್ಕಂಥದ್ದು.
ಹಾಂ,
ಈಗ ರಾಜ್ ಕರ್ನಾಟಕ ರಾಜ್ಯ ಇಲ್ಲಿನ ಇಂಟರ್ನಲ್ ಎಕನಾಮಿಯಿಂದ ಇಂಟರ್ನಲ್ ರೆವಿನ್ಯೂ ಟ್ಯಾಕ್ಸ್ ಇಂದ ನಾವು ಗ್ಯಾರಂಟಿ ಕೊಡ್ತಾ ಇದ್ದೀವಿ.
ಓಕೆ,
ಆದ್ರೆ ಅಲ್ಲಿನ ರಾಜ್ಯಗಳು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ ಹಣದಲ್ಲೇ ಜಾಸ್ತಿ ಯೋಜನೆಗಳು ಮಾಡ್ತಾ ಇರೋದು. More than India, Karnataka is ninety percent self sustained. ಅದು ಬಿಹಾರ, ಮಧ್ಯಪ್ರದೇಶ ಏನು ರಾಜ್ಯಗಳಿದಾವೆಲ್ಲ not even forty percent self sustained, sixty percent ಕೇಂದ್ರ ಸರ್ಕಾರದಿಂದ ಬರ್ತವೆ. ಈ ಉತ್ತರ ಪ್ರದೇಶ ಒಂದಕ್ಕೆ ಕಳೆದ ಹತ್ತು ವರ್ಷದಲ್ಲಿ ಸರ್
ಈ ಅಲ್ಲಿಂದ ಬಂದಿರೋ ಕಾರ್ಮಿಕರು ನಮ್ಮ ಸ್ಟೇಟನ್ನು ಸಸ್ಟೈನ್ ಮಾಡ್ತಾ ಇದಾರಲ್ರಿ, ಇದನ್ನ ಯಾಕೆ ಹೇಳಲ್ಲ ನೀವು?
ಅಲ್ಲ ನಾನು
ಬಿಹಾರದ ಕಾರ್ಮಿಕರು ನಮ್ಮ ಸ್ಟೇಟಲ್ಲಿ ಇಲ್ವಾ?
ಸಿ ಅವು ಇತ್ತೀಚೆಗೆ ಏನಾಗ್ತಾ ಇದೆ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತು ರೋಬೋಟಿಕ್ಸ್ ಎಲ್ಲ ಬಂದಿರೋದ್ರಿಂದ ಈ ಕಾರ್ಮಿಕರ ನಿಯಂತ್ರಣನೂ ಕೂಡ ಕಮ್ಮಿ ಆಗ್ತಾ ಇದೆ, ಮತ್ತೆ ಡಿಫೆನ್ಸ್ ಇದನ್ನು ಕೂಡ ಕಮ್ಮಿ ಆಗ್ತಾ ಇದೆ.
ಓಕೆ, ಫೈನ್. ಇಲ್ಲಿ ಇಲ್ಲಿ ಇನ್ನೊಂದು ನಾನು ದಿನೇಶ್ ಕೇಳ್ಬಿಡ್ತೀನಿ ನಿಮಗೆ.